ತಮ್ಮ ಸ್ಥಾನದಿಂದ ಇವ್ರು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ರ, ಇವರು ಅಶ್ವತ್ಥನಾರಾಯಣ ಅವಕಾಶ ಕೊಟ್ಟಿದ್ದೀರಾ, ಅವ್ರಿಗೆ ನೀವು ಉತ್ತರ ಕೊಡೋಕೆ ಅವಕಾಶ ಕೊಟ್ಟೇ ಕೊಡ್ತೀರಾ, 100% ಕೊಡ್ತೀರಾ. ಅಲ್ಲಿವರೆಗೂ ಕೊಡ್ಲಿ. ಏನೇನು ಮಾಹಿತಿ ಇವ್ರು ಏನೇನು ತಪ್ಪುಗಳು ಹೇಳೋರು ತಪ್ಪುಗಳನ್ನೇ ತಿದ್ದಿ ಹೇಳಕ್ಕೆ ಅವ್ರು ಇರೋದು, ಅವ್ರನ್ನ ಅಲ್ಲಿ ಕೂತಿಸೋ ತಿದ್ದಿ ಹೇಳಕ್ಕೆ ಹೇಳಿ, ಅದಕ್ಕೇನು ಅಭ್ಯಂತರ ಇಲ್ಲ ನಮ್ಗೆ.
ಅವ್ರ ಉದ್ದೇಶ ಅಲ್ಲ, ಅವ್ರ ಉದ್ದೇಶ ಏನಂದ್ರೆ ವಿರೋಧ ಪಕ್ಷದ ನಾಯಕರೇ ರೆಕಾರ್ಡ್ಸ್ ಸರಿಯಾಗಿ ಹೋಗ್ಲಿ ಅನ್ನೋದಕ್ಕೆ ಅವ್ರು ಎದ್ದು ನಿಂತು ಹೇಳ್ತಾ ಇದ್ದಾರೆ ಮಂತ್ರಿಗಳು ವಿನಃ ಅದರಲ್ಲಿ ಬೇರೆ ಯಾವ ಅರ್ಥೈಸ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ.
ಹೇಳಿ ಅಲ್ಲ ಹೋಗ್ಲಿ. ಈಗ ಇಲ್ಲ, ನಾವು ಅಂಕಿಅಂಶ ತಪ್ಪೇ ರೆಕಾರ್ಡ್ಗೆ ಹೋಗ್ಲಿ ಪರವಾಗಿಲ್ಲ, ನಾವು ಹೇಳಿದ್ದು ತಪ್ಪು ಅಂತಾನೆ ಹೋಗ್ಲಿ, ನಮ್ದೇನು
ಏನು
ರೇ, ರೈತರ ಮಕ್ಕಳು ಬಡವ್ರ ಮಕ್ಕಳು ಅಂತೀರ, ನೀವೇನ್ರಿ ಇದು ಹೇಳೋದು?
ಬೇಜಾರಿಲ್ಲ, ನಮ್ದೇನು ಬೇಜಾರಿಲ್ಲ. ಆಯ್ತು, ನೀವ್ ಹೇಳೋ ಸತ್ಯ ಹೇಳಿ, ನಾವು ಸುಳ್ಳು ಹೇಳ್ತೀರಿ, ನೀವು ಸತ್ಯ ಹೇಳಿ.
ಅಲ್ಲ ಬಿಡಿ ಬಾಲಕೃಷ್ಣ ಅವರೇ,
ಅಧ್ಯಕ್ಷರೇ, ಏನೇನೋ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಬೋದು.
ಅಧ್ಯಕ್ಷರೇ,
ಹೌದು ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಮೈಕ್ನೇ ಆಫ್ ಮಾಡ್ಬಿಡ್ತಾರೆ ನೋಡಿ ಸಭಾಧ್ಯಕ್ಷರೇ.
ಹಾಗಂತ ಬರೋಣ, ಹಾಗಂತ ಅಷ್ಟೇ ಕೋಪ ಮಾಡ್ಕೊಂತೀರ.
ಇಲ್ಲಿ ಫ್ರಂಟ್ ಲೈನ್ ಮೈಕ್ ಆಫ್ ಅನ್ ಮಾಡಿದ್ರೆ ನಾವ್ ಏನ್ ಮಾತಾಡೋದು?
ಯಾರು ಮಾಡಿಲ್ಲ? ಇಲ್ಲ ಇಲ್ಲ, ಮೈಕ್ ಎಲ್ಲ ಆಫ್ ಇದೆ, ಮೈಕ್
ಅಶ್ವಥ್ ನಾರಾಯಣ್
ಈಗ
ಆಫ್ ಇಲ್ಲ.
ಬೆಂಗಳೂರವರು,
ಈಗ ಬಂತು.
ಇಲ್ಲ ಇಲ್ಲ, ಮೈಕ್
ರೈತರ ಬಗ್ಗೆ ನಿಮ್ಗೇನ್ ಗೊತ್ತು?
ಹೌದು ಸರ್, ಈಗ ನಾನು ನೋಡ್ಕೊಂಡೆ
ಈಗ ನೋಡಿ, ಒಂದ್ ನೀವು ಹಿರಿಯ ಸದಸ್ಯರು, ಅಲ್ಲೇ ಮೂರು ಜನ ಆನ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್
ಈಗ
ಆಫ್ ಆಗುತ್ತೆ.
ಸರ್, ಅಶ್ವಥ್ ನಾರಾಯಣ್.
ಏನಾರು ನಾವು ಇಲ್ಲಿ ಏನೊಂದು ಗೊಬ್ಬರದ ವಿಚಾರದಲ್ಲಿ ಏನ್ ಸಮಸ್ಯೆ ಇರೋದನ್ನ ಸರ್ಕಾರದ ಗಮನಕ್ಕೆ ತರ್ತಾ ಇರುವಂತದ್ದಾಗ್ತಿದೆ. ಇದು ಹೇಳ್ತಾ ಅಂಕಿಅಂಶನ ಅವರೇ ಕೇಳಿದ್ರು, ಹೇಳಿ ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ ಅಂತ ಕೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ, ನಮ್ಮ ಅಂಕಿಅಂಶ ನಮ್ಮ ಹತ್ರ ಇರೋದು ನಾವು ಹೇಳ್ಬೋದು, ಅವ್ರ
ಅಲ್ಲಿಂದ ಕೊಡ್ಸೋದನ್ನ ಕರೆಕ್ಟಾಗಿ ಕೊಡ್ಸ್ರೆ ಕೇಂದ್ರದಿಂದ ಬಿಡುಗಡೆ ಮಾಡ್ತಾರೆ,
ಈಗ
ಹತ್ರ ಇರೋದು ನಾನು ಹೇಳಕ್ಕಾಗುತ್ತಾ?
ಕರೆಕ್ಟಾಗಿ ಬಿಡುಗಡೆ ಮಾಡ್ಸಿ.
ಚರ್ಚೆ ಮುಂದುವರಿಸಿ,
ಅದಕ್ಕೆ ಅವಕಾಶ ಮಾಡ್ಕೊಡ್ಲಿ,
ನಿಮ್ಗೆ ತಾಕತ್ ಅಲ್ಲಿ ತೋರ್ಸಿ.
ಅವ್ರ ಉತ್ತರ ಕೊಡ್ತಾರೆ.
ಅಡಚಣೆ ಮಾಡೋದು ಬೇಡ.
ನೀವೇ ಹೇಳ್ತೀರ ದಮ್ಮಿದ್ರೆ
ಈಗ
ನಮ್ಮ ಕೋರಿಕೆ
ಅಂತ.
ಅವ್ರ
ಏನು, ಅವ್ರ
ನೀವು
ಬೆಲ್ಲದವ್ರು ಈಲ್ಡ್
ಅಡಚಣೆ ಮಾಡೋದು ಬೇಡ.
ಬಿಜೆಪಿ ಅವ್ರು ದಮ್ಮಿದ್ರೆ
ಆಗಬೇಡಿ, ತಾವು ದಯವಿಟ್ಟು ಈಲ್ಡ್
ಪಾಪ
karnataka ಕ್ಕೆ
ಆಗಬೇಡಿ,
ಮಂತ್ರಿಗಳು ಸಮರ್ಥರಿಲ್ವಾ?
ಬೇಕಾಗಿರೋ ಅಷ್ಟು
ಈ
ಈಲ್ಡ್ ಆಗಬೇಡಿ.
ಗೊಬ್ಬರನ ಅಲ್ಲಿಂದ ಕೊಡ್ಸಿ.
ನರೇಂದ್ರ ಸ್ವಾಮಿ ಸಹಕಾರ ಬೇಕಾ?
ನಾರಾಯಣ ಅವರು
ತಾವು ಚರ್ಚೆ ಮುಂದುವರಿಸಿ,
ಅವ್ರು ಸಮರ್ಥರಿದ್ದಾರೆ,
ನಾವು ನಿಮ್ ಹಿಂದೆನೆ ಬರ್ತೀವಿ.
ಕೂರ್ಬೇಕು, ಅವ್ರು ಬೇಗ
ಚರ್ಚೆ ಮುಂದುವರಿಸಿ.
ಮಂತ್ರಿಗಳು ಸಮರ್ಥರಿದ್ದಾರೆ, ಪಾಪ ನಿಮ್ ಸಹಕಾರ ಬೇಕಿಲ್ಲ.
ಅಪೋಸಿಷನ್ ಲೀಡರ್ ಆಗಿ ಕೂರ್ಬೇಕು. ಕೂತು ನೋಡ್ತಾ ಇದ್ದಾರೆ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ.
ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದ್ದೀರಾ?
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ ಹುಟ್ಟಲ್ಲಿ ಬೆಳೆದು ಬಿಟ್ಟು ಮಾಡ್ತಿರಲ್ಲ.
ರೇ ಜಾರ್ಜ್, ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ವಲ್ರಿ?
ಏನ್ರಿ ಏನ್ರಿ ನಿಮ್ಗೆ ಏನು ಅಲ್ಲಿ ಹೋಗಿ ನಿಂತ್ಕೊಳ್ರಿ, ಅಲ್ಲಿ ಹೋಗಿ ಸಸ್ಪೆಂಡ್ ಆದವ್ರು ನೀವು ಮಾತಾಡ್ತಿದ್ದಲ್ಲಿ ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಅಲ್ಲಿ ಸಸ್ಪೆಂಡ್ ಆಗಿ 20 ದಿವಸ ಸಸ್ಪೆಂಡ್ ಆಗಿದ್ದೀರಾ.
ಉತ್ತರ ಕೊಡದೆ ಓಡೋಗಿರೋ ಸ್ಮಾರ್ಟ್ ಮೀಟರ್ ಅಲ್ಲಿ ಓಡೋಗಿರೋರು ಯಾರು? ಪಾಪ ಚಲುವರಾಯಸ್ವಾಮಿ. ಈಗ್ಲಾರ ಚರ್ಚೆಗೆ ತೊಳ್ರಿ, ಈಗ್ಲಾರ ಚರ್ಚೆಗೆ ತೊಳಿ. ಜಾರ್ಜ್ ಅವರೇ,
ವೈಯಕ್ತಿಕವಾಗಿ ಯಾಕೆ?
ಏನು ಹೋಗಿ ಕ್ಷಮೆ ಕೇಳ್ಬಿಟ್ಟು
ಜಾರ್ಜ್ ಅವರೇ, ಈಗ್ಲಾರ ತೊಳಿ ಚರ್ಚೆಗೆ.
ಇಲ್ಲ
ವಾಪಸ್ ಬಂದಿದ್ದೀರಾ ನೀವು.
ಪಾಪ ಎದ್
ಇಲ್ಲ ಇಲ್ಲ ಬಿಡಿ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ.
ನಿಂತ್ಕೊಂಡವ್ರೆ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಯಾವ ಇದಾಗಿದೆ? ಬರೀ ಸುಳ್ಳು ಹೇಳೋದು, ಸುಳ್ಳು ಸುಳ್ಳು ಹೇಳೋದಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀರ, ನಿಮ್ಗೆ ಏನೇ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟಲ್ಲಿ ಹೋಗಿ ಹೇಳಿದ್ದಾರೆ, ನನಗೆ ನನ್ನ ಕಂಪನಿ ನಾನೇ ನಡೆಸುವಂತ ಕಂಪನಿಗೆ ನಾನೇ ಕೊಟ್ಟಿದ್ದೇನೆ.
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ. ನಿಮ್ ಇಲಾಖೆ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ, ಪಾಪ ಹುಡುಕಾಡ್ತೀರಾ, ಹುಡುಕಾಡ್ತೀರಾ.
ನೋಡ್ರಿ, ಎಂತಹ ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಪೇಪರ್ ಅಲ್ಲಿ ಹುಡ್ಕಾಡ್ತೀರ.
ಸುಳ್ಳು ಕೋರ್ಟಲ್ಲಿ ಹೇಳಿದ್ರ.
ನಿಮ್ಮ ಇಲಾಖೆದೇ ಮಾತಾಡಕ್ಕಾಗಲ್ಲ, ಇನ್ನು ಕೃಷಿ ಇಲಾಖೆದ ಬಗ್ಗೆ ಮಾತಾಡ್ತಾರ.
ನೀವ್ಯಾರು ಹೇಳಕ್ಕೆ ಡಿಸೈಡ್ ಮಾಡೋದು? ಸರ್ಕಾರ ಇದೆ,
ಅಲ್ಲ ರೀ,
ಅಶ್ವಥ್ ನಾರಾಯಣ ಹಿಟ್ ಅಂಡ್ ರನ್, ಎಲ್ಲಿ ಹಿಟ್ ಅಂಡ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು. ಏ ನ್ಯಾಯಾಲಯ ಸದನಕ್ಕಿಂತ ನೀವೊಂದು ಶಾಸಕರು ಇಲ್ಲ, ನೀವು ವಕೀಲರ, ನೀವು
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಯಾವ ಇಲಾಖೆ ಯಾರು
ವಕೀಲರನ್ರಿ.
ಬರೀ
ಈ
ಮಾತಾಡ್ಬೇಕು ಅಂತ ನೀವು ಡಿಸೈಡ್
ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗುತ್ತಪ್ಪ?
ನಿಮ್ಗೇನಿಲ್ಲ.
ಏ ವಿಷಯಾಂತರ ದಯವಿಟ್ಟು
ಸದಸ್ಯರು ನೀವು ಸದನಕ್ಕೆ ಉತ್ತರ
ನೋಡಿ, ಡೆಪ್ಯೂಟಿ ಚೀಫ್
ಮಾಡಬೇಡಿಯಪ್ಪ,
ಕೊಡಕ್ಕಾಗ್ತದವರು ನ್ಯಾಯಾಲಯದಲ್ಲಿ ನೀವು ಉತ್ತರ
ಮಿನಿಸ್ಟರ್ ಆಗಿದ್ದವರು,
ವಿಷಯಾಂತರ ಮಾಡಬೇಡಿ,
ಕೊಡ್ತೀರಾ?
ಡೆಪ್ಯೂಟಿ ಆಗಿ
ಏನೇನೋ ಮಾತಾಡ್ತೀರಲ್ರಿ.
ಮಂತ್ರಿ ಆಗಿದ್ದೀರಾ,
ದಯವಿಟ್ಟು ವಿಷಯಾಂತರ ಮಾಡಬೇಡಿ.
ಮಿನಿಸ್ಟರ್ ಆಗಿ ನೀವೇನ್ ಮಾತಾಡ್ತೀರಾ?
ಸಚಿವರಾಗಿದ್ದೀರಾ, ನಿಮ್ಮ ಇಲಾಖೆ ಉತ್ತರ
ಡೆಪ್ಯೂಟಿ ನಿಮ್ಗೆ
ಜಾರ್ಜ್,
ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗ್ತದರು.
ಗೊತ್ತೇನ್ರಿ? ಏನ್ ಗೊತ್ತಿಲ್ರಿ ನಿಮ್ಮಲ್ಲಿ? ಏನ್ ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ನೀವು.
ನೀವು ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ. ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತದರು.
ನೀವೇನ್ ಮಾಡ್ತೀರಾ? ಏನ್ ಮಾಡಕ್ಕಾಗೋದಿಲ್ಲ.
ನೀವೊಬ್ರು ಸಚಿವರನ್ರಿ, ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ?
ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ನಿಮ್ ಕೋರ್ಟಲ್ಲಿ ಹೇಳಿದ್ರಲ್ಲ, ಕೋರ್ಟಲ್ಲಿ ಸುಳ್ಳು ಹೇಳಿದ್ರಲ್ಲ, ಕೋರ್ಟ್ಗೆ ಸುಳ್ಳು
ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ ನಿಮಗೆ?
ಅಧ್ಯಕ್ಷ,
ಹೇಳಿದ್ರಲ್ಲ, ಬಿಡುದಿಲ್ಲ ನಾವು.
ದಯವಿಟ್ಟು ದಯವಿಟ್ಟು ತಾವು ಕೂತ್ಕೊಳ್ಳಿ.
ನೀನು ಅಸಮರ್ಥ,
ಜಾರ್ಜ್ ಸಾಹೇಬ್ರೆ
ಅಸಮರ್ಥರು,
ನೀ ಅಸಮರ್ಥ,
ನೋಡ್ರಿ,
ಕೂತ್ಕೊಳ್ಳಿ,
ಅಸಮರ್ಥರು ನೀವು.
ನೀ ಅಸಮರ್ಥ, ನೀನ್ ಅಸಮರ್ಥ,
ಮಾತಾಡಿ, ಹಾಸ್ಪಿಟಲ್
ಏ ರೀ,
ನೀನ್ ಅಸಮರ್ಥ.
ಬಗ್ಗೆ ಮಾತಾಡ್ಲಿ.
ಅವನೇನ್ ಹೇಳ್ತಾ ಅಸಮರ್ಥ ಅಂತ?
ನ್ಯಾಯಾಲಯ ಕೇಳ್ತಾರೆ,
ಕೂತ್ಕೊಳ್ಳಿ,
ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸವ್ರನ್ನ
ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಸಭಾಧ್ಯಕ್ಷರೇ,
ನಿಮ್ಮ ಸರ್ಕಾರನೇ ಅಸಮರ್ಥ
ಕೂತ್ಕೊಳ್ಳಿ, ನಾವು ಕುಂದಿರ್ತೀನಿ, ಕೂತ್ಕೊಳ್ಳಿ,
ಆ ಅಧಿಕಾರ
ಸರ್ಕಾರ,
ನಾಯಕರಾಗಬೇಕು.
ನೀನ್ ಅಸಮರ್ಥ ಅಂತ
ಜನ ವಿರೋಧಿ ಸರ್ಕಾರ, ಕೊಲೆಗಡಕ
ಹೊಡಿತಾ ಇದ್ದಾರೆ, ಸುಳ್ಳು ಹೇಳ್ತಾ
ಕೊಡ್ಸಿರೋದಿಲ್ಲ.
ಸರ್ಕಾರ,
ಆ
ಇದ್ದಾರೆ,
ಜನ ವಿರೋಧಿ, ಭ್ರಷ್ಟಾಚಾರ,
ಅಸಮರ್ಥ ಅಂತ ಕೊಡ್ಸಿರೋದು.
ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರದ್ದೇ.
ಎಲ್ಲ ನೀವೇ.
ನಿಮ್ಗೆ ಏನಾರ ನೈತಿಕತೆ
ಪಿತಾಮಹ,
ಭ್ರಷ್ಟಾಚಾರದ
ಇದೆಯಾ?
ಪಿತಾಮಹ,
1 ರೂಪಾಯಿ ನೈತಿಕತೆ ಇಲ್ಲ ನಿಮಗೆ.
ಪಿತಾಮಹ,
ಯಾವ ನೈತಿಕತೆ ಇದೆ ನಿಮಗೆ?
ಭ್ರಷ್ಟಾಚಾರದ ಸಾರೋರು ನೀವು.
ಪಿತಾಮಹ,
ಯಾವ ನೈತಿಕತೆ ಇದೆ?
ಏ ರೀ ಅಶ್ವಥ್ ನಾರಾಯಣ,
ಪಿತಾಮಹ ನೀನು, ಪಿತಾಮಹ ನೀನು,
ಪಿತಾಮಹ ನೀವು,
ನಿಮ್ ಕತೆ ಎಲ್ಲ ಗೊತ್ತಲ್ಲ ನಮ್ಗೆ.
ನೀನು, ನೀನು ಪಿತಾಮಹ,
ಪಿತಾಮಹರು. ಈ ಇತಿಹಾಸದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು
ನೀವು
ಪಿತಾಮಹ ನೀನು, ನೀನು ಪಿತಾಮಹ,
ಇತಿಹಾಸ ರೆಕಾರ್ಡ್, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್, ಎಲ್ಲ ಬಿಟ್ಟು
ಭ್ರಷ್ಟಾಚಾರದ ಇನ್ನೊಂದು
ಪಿತಾಮಹ,
ನಿಂತಂತವ್ರು, ಎಲ್ಲ ಬಿಟ್ಟು ನಿಂತವ್ರು.
ದಯವಿಟ್ಟು ಕೂತ್ಕೊಳ್ಳಿ,
ಪಿತಾಮಹ ನೀನು, ಪಿತಾಮಹ,
1 2 3 ಏನಿದೆ ನಿಮ್ಮಲ್ಲಿ?
ದಯವಿಟ್ಟು ಕೂತ್ಕೊಳ್ಳಿ.
ನೀನ್
ನೀವು
ಎಲ್ಲ ಬಿಟ್ಟು ನಿಂತವ್ರು ನೀವು.
ಪಿತಾಮಹ, ನೀನ್
ಕೇಳಬೇಕು, ಯಾವ್ದೋ
ಈ ಭ್ರಷ್ಟಾಚಾರ,
ಪಿತಾಮಹ, ಪಿತಾಮಹ ನೀನು,
ವಿಷಯಾಂತರ ಯಾಕೆ ಮಾಡ್ತೀರಿ? ದಯವಿಟ್ಟು ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರ, ಸತ್ಯ ಮಾತಾಡಿದ್ರೆ
ಪಿತಾಮಹ ನೀನು,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಕೈ ಆಗುತ್ತೆ, ಸತ್ಯ ಮಾತಾಡಿದ್ರೆ ಸತ್ಯ ಕೈ,
ಭ್ರಷ್ಟಾಚಾರದ ಪಿತಾಮಹ ನೀನು,
ಏನಾದ್ರು
ಸತ್ಯ ಕೈ ಆಗಿರುತ್ತೆ.
ಭ್ರಷ್ಟಾಚಾರದ ಪಿತಾಮಹ ನೀನು,
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಕೂತ್ಕೊಳ್ಳಿಪ್ಪ,
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ರಿಪೋರ್ಟ್ ಆಗಿ ಎಲ್ಲ ಕೂತಿದ್ದೀರಾ.
ನಿನ್ನ
ಗೊಬ್ಬರ
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದಿಂದ 140 ಜನ ಬಂದವರಿಲ್ಲ.
ನಾನೇನು ಬೇರೆ
ನೇರವಾಗಿ ವಿಷಯದ ಬಗ್ಗೆ ಚರ್ಚೆ ಆಗ್ಲಿ.
ಹಾಯ್,
ಅವ್ರು ಎದ್ದು ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಭ್ರಷ್ಟಾಚಾರದ ಪಿತಾಮಹ ಇವನು,
ಕೋರ್ಟಲ್ಲಿ ಹೋಗಿ ಸುಳ್ಳು ಅಫಿಡವಿಟ್ ಹೇಳಿ ಇವತ್ತು ಬಂದಿದ್ದಾರೆ.
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಅವ್ರು ಹೇಳ್ತಾರೆ ಅಸಮರ್ಥನ, ಅಸಮರ್ಥನ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಲೇಬೇಕಿಲ್ಲ. ಯಾರನ್ನು ಕೇಳಿದ್ರೆ ಹೇಳ್ತಾರೆ, ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ಆ ನೀನು, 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 ನಿನ್ ಪಾರ್ಟಿ, ನೀನು,
ನಾನು ಹೇಳಲೇ ಇಲ್ಲ, ನಾನು ಹೇಳಲೇ ಬೇಡ, ನಾನು ಹೇಳಲೇ ಬೇಡ,
ಭ್ರಷ್ಟಾಚಾರದ ಇನ್ನೊಂದು ಹೆಸರು ಅಶ್ವಥ್ ನಾರಾಯಣ.
ನೀನು, ನೀನು.
ಹೇಳಲೇ ಬೇಡ. ನಾನು ಹೇಳಲಿಲ್ಲ ಅಂದ್ರೆ ಯಾರು ಅಂತ ಗೊತ್ತು ಜನಕ್ಕೆ,
ಕೋರ್ಟಲ್ಲಿ
ಅವರೆಲ್ಲ ಅಸಮರ್ಥ
ಸುಳ್ಳು
ನಾನು ಹೇಳಲಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ದಯವಿಟ್ಟು
ಅಸಮರ್ಥ ಅಲ್ಲ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ?
ಆ ಏನ್ ಏ ನೀನೇ ಅದಕ್ಕೆ
ಹೇಳ್ಬೇಕಾಗಿಲ್ಲ. ಯಾರು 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 ಅಂತ ಜನ ಗೊತ್ತಿದೆ.
ನೋಡಿ, ನಿಮ್ಗೆ
ಆ ರೀತಿ ಭ್ರಷ್ಟಾಚಾರದಲ್ಲಿರುವವರು
ಬಂದಿದ್ದಲ್ಲ, ರಾಮನಗರಕ್ಕೆ ಬಂದಿದ್ದಲ್ಲ,
ನಾಯಕರಾಗಿ
ಯಾರು?
ಡೆಪಾಸಿಟ್ ಬರ್ಲಿಲ್ಲ
ಅಂತ ಗೊತ್ತು,
ಏನು ಪ್ರಯತ್ನ ಮಾಡಿದ್ರೆ ಆಗಲಿಲ್ಲ.
ರಾಮನಗರದ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿನಗೆ, ಒಂದ್ ಸೀಟ್ ಬರ್ಲಿಲ್ಲ ನಿನಗೆ ರಾಮನಗರದಲ್ಲಿ, ಒಂದು ಸೀಟ್ ಇನ್
ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ. ಹೌದು, ನಿಮ್ಗೆ ಭ್ರಷ್ಟಾಚಾರ,
ಭೈರತಿ ಕೂತ್ಕೊಳ್ರಿ,
ಬರ್ಲಿಲ್ಲ ರಾಮನಗರದ ಜಿಲ್ಲಾ ಮಿನಿಸ್ಟರ್.
ಭ್ರಷ್ಟಾಚಾರದಲ್ಲಿ ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿರೋರು.
ಅವ್ರಿಗೆ ಹೇಳ್ತಾ ಇದ್ಯಾ, ಒಬ್ಬ
ಕೂತ್ಕೊಳ್ರಿ.
ಅವ್ರ ಇಲಾಖೆಗೆ ಉತ್ತರ
ಮೈನಾರಿಟಿಗೆ, ಒಬ್ಬ
ಬಳ್ಳಾರಿ
ಕೊಡಲ್ಲ ಅವರು.
ಮೈನಾರಿಟಿ ಮಾತಾಡ್ತಾ ಇದ್ಯಾ
ರಿಪಬ್ಲಿಕ್ ಮಾಡಿ
ಎಲ್ಲಿ ಉತ್ತರ ಕೊಟ್ರು?
ಬಳ್ಳಾರಿ ಮೈನ್ಗಳೆಲ್ಲ ಲೂಟಿ
ಈಗಲೇ ಕೊಡ್ಲಿ,
ತಾಯಿ ಗಂಡ ನೀನು,
ಹೊಡೆದ್ಬಿಟ್ಟು
ಈಗಲೇ ಕೊಡ್ಲಿ,
ತಾಯಿ ಗಂಡ
ಅಧಿಕಾರದಲ್ಲಿ ಬಂದವರು ನೀವು.
ಈಗಲೇ ಕೊಡ್ಲಿ,
ಮೇಡಮ್, 5 ನಿಮಿಷ ಮುಂದೆ ಹಾಕ್ಬಿಟ್ಟು,
ಬಳ್ಳಾರಿಯಲ್ಲಿ ಮೈನ್ಗಳೆಲ್ಲ ಲೂಟಿ ಮಾಡಿದವರು,
ಈಗಲೇ ಕೊಡ್ಲಿ ಉತ್ತರ.
5 ನಿಮಿಷ.
ಏ ಗೊಬ್ಬರ ಅಂದ್ರೆ ಏನ್ ಹೇಳು?
ಯೂನಿವರ್ಸಿಟಿಯಲ್ಲಿ
ಏನ್ ಸುಮ್ನೆ ಕೂತಿದ್ಯಾ?
ಏನಿಲ್ಲ ಉತ್ತರ.
ಹಾ, ಕೂತ್ಕೊಬೇಕಮ್ಮ.
ಏ ಗೊಬ್ಬರ ಅಂದ್ರೆ ಏನ್ ಹೇಳು?
ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು
ಇಡೀ ಕೋರ್ಟಲ್ಲಿ
ಮಾತಾಡ್ರಿ,
ಕೋರ್ಟಲ್ಲಿ
ನಾವು.
ಮಾತಾಡಿ. ಸ್ಮಾರ್ಟ್ ಮೀಟರ್ ಬಗ್ಗೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ರಿ,
ಹಾ,
ಬಿಟ್ಟಿದ್ದೀರಾ,
ಮಾತಾಡ್ರಿ.
ಮುಂದೆ ಹಾಕಕ್ಕೆ.
ನಿಮ್ಗೆ ಎಲ್ಲಿದೆ?
ತಾಕತ್ತಿದ್ರೆ ಪ್ರೂವ್ ಮಾಡಿ.
ತುಸ್, ತುಸ್, ತುಸ್,
ಎಲ್ಲ ಮಾಡಿದ್ರ, ಏನು ಪಿತಾಮಹ.
5 ನಿಮಿಷ ಮುಂದಕ್ಕೆ ಹಾಕ್ಲಿ ಹೇಳಿ.
ತುಸ್.
5 minutes.